ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳಲ್ಲಿ ಜರುಗುವ ಶುಭ ಕಾರ್ಯಕ್ರಮಗಳಲ್ಲಿ ದರ್ಭೆಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಇದೆ. ಶುಭ ಕಾರ್ಯಕ್ರಮಗಳಷ್ಟೇ ಅಲ್ಲದೆ ಗ್ರಹಣದ ಸಂದರ್ಭದಲ್ಲಿಯೂ ದರ್ಭೆ ಅತ್ಯಂತ ಉಪಯುಕ್ತವಾದ ವಸ್ತು. ಗ್ರಹಣ ಕಾಲದಲ್ಲಿ ಸಂಭವಿಸಬಹುದಾದಂತಹ ದುಷ್ಟ ಪರಿಣಾಮಗಳನ್ನು ತಡೆಯಲು ದರ್ಭೆಯನ್ನು ನೀರು, ತಿಂಡಿ ತಿನಿಸುಗಳ ಮೇಲೆ ಹರಡಲಾಗುತ್ತದೆ. ಇದರಿಂದ ಗ್ರಹಣದ ಕಿರಣಗಳಿಂದ ನಕಾರಾತ್ಮಕ ಪರಿಣಾಮ ಆಹಾರದ ಮೇಲೆ ಉಂಟಾಗುವುದಿಲ್ಲ. ಪೂಜೆ, ಯಜ್ಞ, ಹೋಮ ಹವನಗಳ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ನಿರ್ವಹಿಸುವ ವ್ಯಕ್ತಿ ದರ್ಭೆಯ ಉಂಗುರವನ್ನು ಧರಿಸುತ್ತಾರೆ. ಪೂಜಾ ಪುನಸ್ಕಾರಗಳು ಮಾತ್ರವಲ್ಲದೆ ಶ್ರಾದ್ದದಂತಹ ಅಪರಕರ್ಮ ಕ್ರಿಯೆಗಳಲ್ಲೂ ಸಹ ಉಪಯೋಗಿಸುವಂತಹ ವಸ್ತು ದರ್ಭೆ. ನವಗ್ರಹಗಳಲ್ಲಿ ಒಂದಾದ ಕೇತುಗ್ರಹವನ್ನು ಪ್ರತಿನಿಧಿಸುವ ದರ್ಭೆ ತುಳಸಿ, ಬಿಲ್ವಪತ್ರೆ, ಗರಿಕೆಗಳಂತೆಯೇ ಧಾರ್ಮಿಕ ಹಾಗೂ ದೈವಿಕ ಮಹತ್ವವಿರುವಂತಹ ಒಂದು ಪರಿಕರ. ಹಿಂದೂ ಧರ್ಮದಲ್ಲಿ ದರ್ಭೆಗೆ ಅಷ್ಟೊಂದು ಮಹತ್ವ ಬೇಕೆ? ದರ್ಭೆ ಹುಲ್ಲು ಹುಟ್ಟಿದ್ದು ಹೇಗೆ? ದರ್ಭೆಗೆ ಪವಿತ್ರ ಎಂದೇಕೆ ಕರೆಯಲಾಗುತ್ತದೆ? ಬನ್ನಿ ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ತಿಳಿದುಕೊಳ್ಳೋಣ. ದರ್ಭೆ ಹುಟ್ಟಿದ್ದು ಹೇಗೆ? ದರ್ಭೆ ಒಂದು ಬಗೆಯ ಹುಲ್ಲು. ದರ್ಭೆಯನ್ನು ಪವಿತ್ರ ಎಂದು ಸಹ ಕರೆಯಲಾಗುತ್ತದೆ. ಮಹಾವಿಷ್ಣು ದೇವರು ವರಾಹ ಅವತಾರವನ್ನು ತಾಳಿದಾಗ ಅವರು ಒಮ್ಮೆ ಭೂಮಿಯ ಮೇಲೆ ನಿಂತು ಮೈಯನ್ನು ಕೊಡವಿದಾಗ ಅವರ ಶರೀರದ ಕೆಲವು ರೋಮಗಳು ಭೂಮಿಯ ಮೇಲೆ ಬಿದ್ದು ದರ್ಭೆಗಳು ಹುಟ್ಟಿದವಂತೆ. ದರ್ಭೆಯನ್ನು ಪವಿತ್ರ ಎಂದು ಕರೆಯುವುದಕ್ಕೂ ಸಹ ಒಂದು ಕಾರಣವಿದೆ. ಕದ್ರು ಹಾಗೂ ವಿನತೆಯರು ಕಶ್ಯಪ ಋಷಿಯ ಪತ್ನಿಯರು. ಕದ್ರುವಿಗೆ ಸಾವಿರಾರು ಸರ್ಪಗಳೇ ಪುತ್ರರಾಗಿರುತ್ತಾರೆ. ವಿನತೆಗೆ ಸೂರ್ಯನ ಸಾರಥಿ ಅರುಣ ಹಾಗೂ ಗರುಡ ಎಂಬ ಇಬ್ಬರು ಪುತ್ರರಿರುತ್ತಾರೆ. ಕದ್ರುವು ವಿನತೆಯನ್ನು ಕಪಟತನದಿಂದ ವಾದವೊಂದರಲ್ಲಿ ಸೋಲಿಸಿ ತನ್ನ ದಾಸಿಯನ್ನಾಗಿ ಮಾಡಿಕೊಂಡಿರುತ್ತಾಳೆ. ಸಮುದ್ರ ಮಂಥನದಿಂದ ಅಮೃತವನ್ನು ತಂದು ಕೊಟ್ಟರೆ ಮಾತ್ರ ವಿನತೆಯನ್ನು ದಾಸ್ಯದಿಂದ ಮುಕ್ತಗೊಳಿಸುವುದಾಗಿ ಕದ್ರು ತಿಳಿಸಿರುತ್ತಾಳೆ. ತನ್ನ ತಾಯಿಯನ್ನು ದಾಸ್ಯದಿಂದ ಮುಕ್ತಗೊಳಿಸಲು ಇಂದ್ರನನ್ನು ಕೇಳಿ ಗರುಡ ಅಮೃತ ಕಳಶವನ್ನು ಪಡೆದುಕೊಳ್ಳುತ್ತಾನೆ. ಅದನ್ನು ಸರ್ಪಗಳ ಮುಂದೆ ದರ್ಭೆಗಳ ಮೇಲೆ ಇರಿಸಿಬಿಡುತ್ತಾನೆ. ಅಮೃತ ದೊರೆತ ಖುಷಿಯಲ್ಲಿ ಸರ್ಪಗಳು ವಿನತೆಯನ್ನು ದಾಸ್ಯದಿಂದ ಮುಕ್ತಗೊಳಿಸುತ್ತಾರೆ. ಆ ಸಮಯದಲ್ಲಿ ಅಮೃತವನ್ನು ಸ್ವೀಕರಿಸುವುದಕ್ಕೂ ಮೊದಲು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಲು ಸರ್ಪಗಳು ತೆರಳುತ್ತವೆ.
ಅವು ಅತ್ತ ತೆರಳುತ್ತಿದ್ದಂತೆಯೇ ಪೂರ್ವ ಯೋಜನೆಯಂತೆ ಇಂದ್ರನು ಬಂದು ಆ ಅಮೃತ ಕಳಶವನ್ನು ಅಪಹರಿಸಿಕೊಂಡು ತೆರಳಿಬಿಡುತ್ತಾನೆ. ಸ್ನಾನ ಮುಗಿಸಿ ಬಂದ ಸರ್ಪಗಳಿಗೆ ಇಂದ್ರ ಅಮೃತ ಕಲಶವನ್ನು ಅಪಹರಿಸಿದ ವಿಷಯ ತಿಳಿದು ಬರುತ್ತದೆ. ಆ ಅಮೃತ ಕಲಶ ದರ್ಭೆಯ ಮೇಲಿದ್ದರಿಂದಲೇ ಅಮೃತದ ಕೆಲವು ಬಿಂದುಗಳು ದರ್ಭೆಯ ಹುಲ್ಲಿನ ಮೇಲೆ ಬಿದ್ದಿರುತ್ತವೆ. ದರ್ಭೆಯ ಮೇಲಿದ್ದಂತಹ ಅಮೃತವನ್ನು ನೆಕ್ಕಲು ತೆರಳಿದಂತಹ ಸರ್ಪಗಳ ನಾಲಿಗೆ ಸೀಳಿಕೊಂಡು ಬಿಡುತ್ತದೆ. ಇದೇ ಕಾರಣದಿಂದ ಸರ್ಪಗಳ ನಾಲಿಗೆ ಎರಡು ಭಾಗವಾಯಿತಂತೆ. ಅಮೃತ ಕಲಶದಿಂದ ಅಮೃತದ ಬಿಂದುಗಳು ದರ್ಭೆಯ ಮೇಲೆ ಬಿದ್ದಾಗ ದರ್ಭೆ ಅಮೃತತ್ವವನ್ನು ಪಡೆದುಕೊಂಡಿತಂತೆ. ಹಾಗಾಗಿಯೇ ದರ್ಭೆ ಪರಮ ಪಾವನವಾಗಿ ಪವಿತ್ರ ಎಂಬ ಹೆಸರನ್ನು ಪಡೆದುಕೊಂಡಿದೆ. ಇದೇ ಕಾರಣದಿಂದ ಸನಾತನ ಹಿಂದೂ ಧರ್ಮವನ್ನು ಪಾಲನೆ ಮಾಡುವ ನಮಗೆಲ್ಲರಿಗೂ ಬಹಳ ಪವಿತ್ರವಾದದ್ದು. ದರ್ಭೆಯ ಧಾರ್ಮಿಕ ಮಹತ್ವ. ದರ್ಭೆಯ ಪ್ರಸ್ತಾಪ ಪುರಾಣ ಗ್ರಂಥಗಳಲ್ಲಿಯೂ ಸಹ ಕಂಡುಬರುತ್ತದೆ. ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳೆಲ್ಲ ಆಶ್ರಮವನ್ನು ನಿರ್ಮಿಸಲು ದರ್ಭೆಯ ಹುಲ್ಲನ್ನು ಬಳಸುತ್ತಿದ್ದರು. ಜಪತಪಗಳನ್ನು ಮಾಡಲು ದರ್ಭೆಯ ಆಸನಗಳನ್ನು ಬಳಸುತ್ತಿದ್ದರು. ಋಗ್ವೇದದಲ್ಲಿ ಪುರೋಹಿತರು ಹಾಗೂ ದೇವರುಗಳಿಗೆ ಆಸನವನ್ನು ಸಿದ್ಧಪಡಿಸಲು ದರ್ಭೆಯನ್ನೇ ಬಳಸಬೇಕು ಎಂದು ಸೂಚಿಸಲಾಗಿದೆ. ಏಕೆಂದರೆ ಧ್ಯಾನದ ಸಮಯದಲ್ಲಿ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಶಕ್ತಿಯನ್ನು ಕಾಲಿನ ಬೆರಳುಗಳ ಮೂಲಕ ನೆಲದತ್ತ ಪ್ರವಹಿಸುವುದನ್ನು ದರ್ಭೆ ತಡೆಯುತ್ತವೆ. ಗೌತಮ ಬುದ್ಧರು ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವನ್ನು ಪಡೆದಾಗ ಅವರ ಧ್ಯಾನದ ಆಸನಕ್ಕೆ ಬಳಸಿದಂತಹ ವಸ್ತು ಇದೇ ದರ್ಭೆ. ದರ್ಭೆಯಿಂದ ಪಿತೃಗಳಿಗೆ ನೀರನ್ನು ಅರ್ಪಣೆ ಮಾಡುವುದರಿಂದ ಬಹುಬೇಗ ಅವರು ಅದನ್ನು ಸ್ವೀಕರಿಸುತ್ತಾರೆ. ದರ್ಭೆಯನ್ನು ಉಪಯೋಗಿಸದೆ ಶ್ರಾದ್ದವನ್ನು ಮಾಡುವುದರಿಂದ ಶ್ರಾದ್ದದ ಫಲವೂ ಸಹ ದೊರಕದು. ಯಜ್ಞಯಾಗಾದಿ ಪೂಜಾ ಕೈಂಕರ್ಯಗಳ ಸಂದರ್ಭದಲ್ಲಿ ದರ್ಭೆಯಿಂದ ಮಾಡಿದ ಉಂಗುರ ಅಥವಾ ಪವಿತ್ರವನ್ನು ಕಾರ್ಯಕ್ರಮ ನೆರವೇರಿಸುವ ಪುರುಷರು ಬಲಗೈನ ಉಂಗುರದ ಬೆರಳಿಗೆ ಧರಿಸಿರುತ್ತಾರೆ. ಈ ಪದ್ಧತಿಗೂ ಸಹ ಒಂದು ಕಾರಣವಿದೆ. ನಾವು ಯಾವುದೇ ವ್ರತಗಳನ್ನಾಗಲಿ, ಯಜ್ಞಯಾಗಾದಿಗಳನ್ನಾಗಲಿ, ಪೂಜಾ ಕಾರ್ಯಗಳನ್ನಾಗಲಿ ನೆರವೇರಿಸುವಾಗ ಭಗವಂತನ ಶಕ್ತಿಯ ಜೊತೆ ಜೊತೆಗೆ ದುಷ್ಟಶಕ್ತಿಗಳೂ ಸಹ ಅಲ್ಲಿರುತ್ತವೆ. ಆ ಸಮಯದಲ್ಲಿ ನಮ್ಮ ಕೈಯಲ್ಲಿರುವ ದರ್ಭೆಯ ದರ್ಶನ ಮಾತ್ರದಿಂದಲೇ ದುಷ್ಟಶಕ್ತಿಗಳೆಲ್ಲ ಅಲ್ಲಿನಿಂದ ಓಡಿ ಹೋಗಿಬಿಡುತ್ತವೆ. ಏಕೆಂದರೆ ದರ್ಭೆ ಇಂದ್ರನ ವಜ್ರಾಯುಧದಂತೆ ಕೆಲಸ ಮಾಡುತ್ತದೆ. ಈ ರೀತಿ ಯಜ್ಞ ಯಾಗಾದಿಗಳನ್ನು ದುಷ್ಟಶಕ್ತಿಗಳಿಂದ ತಡೆಯಲು ಭಗವಂತನೇ ದರ್ಭೆಯನ್ನು ಸೃಷ್ಟಿ ಮಾಡಿದ್ದಂತೆ. ಇಷ್ಟು ಮಾತ್ರವಲ್ಲದೆ ದರ್ಭೆಯನ್ನು ಬೆರಳಿಗೆ ಧಾರಣೆ ಮಾಡುವುದರಿಂದ ಶರೀರದ ಎಲ್ಲ ಭಾಗಗಳಿಗೂ ಒಂದು ವಿಧವಾದ ಆಯಸ್ಕಾಂತೀಯ ಶಕ್ತಿ ಪಸರಿಸುತ್ತದೆ. ಇದರಿಂದ ಮನೋವಿಕಲ್ಪಗಳೆಲ್ಲ ದೂರಾಗುತ್ತವೆ. ಮನಸ್ಸಿನ ಮೇಲೆ ಹತೋಟಿ ಸಾಧಿಸಿದ ನಂತರವೇ ಲೋಕ ಕಲ್ಯಾಣಾರ್ಥ ಕಾರ್ಯಗಳಾದ ಹೋಮ, ಹವನ, ಯಜ್ಞ ಯಾಗಾದಿಗಳನ್ನು ಮಾಡಬೇಕು.
ಹೋಮದ ಸಮಯದಲ್ಲಿ ನಕಾರಾತ್ಮಕ ವಿಕಿರಣಗಳನ್ನು ತಡೆಯಲು ಹೋಮಕುಂಡದ ಸುತ್ತ ನಾಲ್ಕೂ ಬದಿಗಳಲ್ಲೂ ದರ್ಭೆಯನ್ನು ಇರಿಸಲಾಗುತ್ತದೆ. ಇತ್ತೀಚಿನ ವೈಜ್ಞಾನಿಕ ಸಂಶೋಧನೆಯ ಪ್ರಕಾರ ದರ್ಭೆ ಎಕ್ಸ್ರೇ ಕಿರಣಗಳನ್ನು ಸಹ ಹೀರಿಕೊಳ್ಳುತ್ತದೆ ಎಂದು ತಿಳಿದು ಬಂದಿದೆ. ದರ್ಭೆಯನ್ನು ಅಂಗೈಯಲ್ಲಿ ಇಟ್ಟುಕೊಂಡು ಎಕ್ಸ್ರೇ ಸಹಾಯದೊಂದಿಗೆ ಪರೀಕ್ಷೆ ನಡೆಸಿದಾಗ ಇದು ಎಕ್ಸ್ರೇಯ 60% ಕಿರಣಗಳನ್ನು ಹೀರಿಕೊಳ್ಳುತ್ತದೆ ಎಂದು ತಿಳಿದು ಬಂದಿದೆ. ಪ್ರಭಾವಶಾಲಿ ಎಕ್ಸ್ರೇ ಕಿರಣಗಳನ್ನೇ ದರ್ಭೆ ಹೀರಿಕೊಳ್ಳುವಾಗ ಪ್ರಕೃತಿಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಸಹ ದರ್ಭೆ 100% ಹೀರಿಕೊಳ್ಳುತ್ತದೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮ ನಡೆಯುವ ಸ್ಥಳವನ್ನು ಸ್ವಚ್ಛಗೊಳಿಸಲು ಹಾಗೂ ದೇವಾಲಯವನ್ನು ಸ್ವಚ್ಛಗೊಳಿಸಲು ಪುರೋಹಿತರು ದರ್ಭೆಯನ್ನು ನೀರಿನಲ್ಲಿ ಅದ್ದಿ ಆ ನೀರನ್ನೇ ಎಲ್ಲೆಡೆ ಚಿಮುಕಿಸುತ್ತಾರೆ. ಏಕೆಂದರೆ ದರ್ಭೆಯ ತುದಿಯಲ್ಲಿ ಧ್ವನಿ ಸಂವೇದನಾ ಕಂಪನವನ್ನು ಉಂಟು ಮಾಡುವಂತಹ ಶಕ್ತಿ ಅಡಕವಾಗಿರುತ್ತದೆ. ಈ ಕಂಪನಾ ಶಕ್ತಿ ನೀರನ್ನು ಹೀರಿಕೊಳ್ಳುತ್ತದೆ. ಆ ನೀರು ಎಲ್ಲೆಲ್ಲಿ ಪ್ರೋಕ್ಷಣೆಯಾಗುತ್ತದೆಯೋ ಅಲ್ಲಲ್ಲಿ ಶಕ್ತಿಯ ಸಂಚಲನವೇ ಉಂಟಾಗುತ್ತದೆ. ದರ್ಭೆಯನ್ನು ಎಲ್ಲ ದಿನಗಳಲ್ಲಿಯೂ ಸಹ ಕೀಳುವಂತಿಲ್ಲ. ಮಾಸದ ಕೃಷ್ಣ ಪಕ್ಷದ ಹುಣ್ಣಿಮೆಯ ಮರುದಿನ ಮಾತ್ರ ದರ್ಭೆಯನ್ನು ಕೀಳಬೇಕು. ದರ್ಭೆಯ ಆರೋಗ್ಯ ಲಾಭಗಳು. ದರ್ಭೆಯ ಸ್ಪರ್ಶ ಮಾತ್ರದಿಂದ ಅನೇಕ ಚರ್ಮ ರೋಗಗಳೆಲ್ಲ ವಾಸಿಯಾಗುತ್ತವೆ. ದರ್ಭೆಯ ಬೇರಿನ ಕಷಾಯವನ್ನು ಸೇವಿಸುವುದರಿಂದ ದೇಹದ ಉಷ್ಣತೆ ಕಡಿಮೆಯಾಗಿ ದೇಹ ತಂಪಾಗುತ್ತದೆ. ದರ್ಭೆಯ ಬೇರನ್ನು ಜಜ್ಜಿ ಗಾಯದ ಮೇಲೆ ಇಟ್ಟರೆ ರಕ್ತಸ್ರಾವ ನಿವಾರಣೆಯಾಗಿ ಗಾಯ ಬೇಗನೆ ವಾಸಿಯಾಗುತ್ತದೆ. ಎಳ್ಳೆಣ್ಣೆಯಲ್ಲಿ ದರ್ಭೆಯನ್ನು ಹಾಕಿ ಚೆನ್ನಾಗಿ ಕುದಿಸಿ ಚರ್ಮರೋಗಗಳಾದಂತಹ ದದ್ದು, ತೊನ್ನು, ನವೆ, ಕಜ್ಜಿಗಳ ಮೇಲೆ ಲೇಪಿಸಿಕೊಂಡರೆ ಈ ಎಲ್ಲ ಚರ್ಮರೋಗಗಳು ವಾಸಿಯಾಗಿ ಬಿಡುತ್ತವೆ. ಆತ್ಮೀಯರೇ, ದರ್ಭೆಯ ಕುರಿತಾಗಿ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.